ನಮ್ಮ ಸಂತೇಮರಹಳ್ಳಿ ಸರ್ಕಲ್ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ಹುಡುಗರೆಲ್ಲ ಸೇರ್ಕೊಂಡು. ಜಗಜ್ಯೋತಿ ಬಸವೇಶ್ವರರಿಗೆ, ಜಗಜ್ಯೋತಿ ಬಸವೇಶ್ವರರಿಗೆ. ಇವಾಗ ನಂದಿ ಕಂಬಕ್ಕೆ ಪೂಜೆ ಆಗ್ತಾ ಇದೆ. ನಮ್ಮ ಹುಡುಗ ನಂದಿ ಕಂಬಕ್ಕೆ ಪೂಜೆ ಮಾಡ್ತಾನೆ. ಈಗ ಸದ್ಯಕ್ಕೆ ಎರಡು ನಂದಿ ಕಂಬ ಬಂದೈತೆ. ತುಂಬಾ ದೊಡ್ಡ ದೊಡ್ಡ ನಂದಿ ಕಂಬಗಳು ಎರಡುವೆ. ಎರಡನ್ನು ಇಲ್ಲಿ ದೇವಸ್ಥಾನ ಮುಂಭಾಗದಲ್ಲಿ ನಿಲ್ಲಿಸ್ಬಿಟ್ಟು ಪೂಜೆ ಮಾಡ್ತಾ ಇದೀವಿ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮೂರು ಸಂತೆಮರಳಿಯಲ್ಲಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಹಮ್ಮಿಕೊಂಡಿದ್ದೀವಿ. ಅದರ ಒಂದು ವಿಡಿಯೋನ ನಮ್ಮ ಚಾನಲ್ ಮುಖಾಂತರ ನಿಮ್ಮೆಲ್ಲರಿಗೂ ತೋರಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ಕೈಫವರು ಬಸವ ಹಿಡ್ಕೊ ಬಂದ್ರು, ಕಾಯಿ ಹೊಡೆದು ಬಿಡ್ತಾರೆ. ಕಾಯಿ ಹೊಡೆದು ಪೂಜೆ ಶುರು ಮಾಡ್ತಿದ್ದೀವಿ. ನಮ್ಮ ಸಂತೇಮರಹಳ್ಳಿ ಸರ್ಕಲ್ಲು ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ಹುಡುಗರೆಲ್ಲ ಸೇರ್ಕೊಂಡು. ಇದಕ್ಕೆ ನಿನ್ನೆ ಸಂಜೆ, ಅಂದರೆ ಶನಿವಾರ ಸಂಜೆ ರಾತ್ರಿ 9 ಗಂಟೆಯಿಂದ 1 ಗಂಟೆ ತನಕನೂ ನೀಟಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸುತ್ತ ಬಸವಣ್ಣವರ ಫೋಟೋಗಳು ಹಾಕಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಸುತ್ತ ನಾಲ್ಕು ಕಡೆ ಹಾಕಿದ್ದಾರೆ ಬೋರ್ಡ್ಗಳನ್ನ. ಇವಾಗ ಮೆರವಣಿಗೆ ಬಂದು ಮಾರ್ಕೆಟಿಂದ ಬಸ್ ಸ್ಟ್ಯಾಂಡ್ ಹತ್ರ ಬರ್ತಾ ಐತೆ. ನಾನು ಸ್ವಲ್ಪ ಬಸ್ ಸ್ಟ್ಯಾಂಡ್ ಹತ್ರ ಸರ್ಕಲ್ ಹತ್ರ ಬಂದು ನಿಂತಿದ್ದೀನಿ. ಬಸವ ಜಯಂತಿ ಮೆರವಣಿಗೆ ಈಗ ಸರ್ಕಲ್ ಬಂದೈತೆ. ಬಸವೇಶ್ವರರ ಬಾವುಟ ಕೂಡ ಹಾರ್ತಾ ಇದೆ. ಗುರು, ಹೈಟಾಗಿ ಹಾರ್ಸು. ಬಾವುಟ ಮಾತ್ರ ಜೋರಾಗಿ ಹಾರಿಸ್ತಾರೆ ಹುಡುಗರೆಲ್ಲ, ಫುಲ್ ಚಿಲ್ಲು. ಸ್ವಲ್ಪ ಸ್ವಲ್ಪ ಹನಿ ಬರ್ತೈತೆ ಇವಾಗ. ಎಲ್ಲ ವೈಟ್ ಅಂಡ್ ವೈಟ್ ಅಲ್ಲಿ ಮಿಂಚ್ತಾರೆ ಹುಡುಗರು ಮಾತ್ರ. ಪಟಾಕಿಗಳ ಸೌಂಡು. ಇವಾಗ ಹೋಗಿ ನಾನು ಕೂಡ ಜಾಯಿನ್ ಆಗ್ತಾ ಇದ್ದೀನಿ. ನಾನು ಮಾರ್ಕೆಟ್ ಹತ್ರ ಹೋಗಿರ್ಲಿಲ್ಲ, ಇವಾಗ ಸರ್ಕಲ್ ಹತ್ರ ಬಂತು ಮೆರವಣಿಗೆ, ಇಲ್ಲಿ ಜಾಯಿನ್ ಆಗ್ತಾ ಇದ್ದೀನಿ. ಏ ಮಹೇಶಣ್ಣ, ಒಂದು ಕೈ ಬೀಸ್ಬಿಡಿ, ಕೈ ಬೀಸ್ಬಿಡಿ.
ನಮ್ಮ ಪುಟ್ಟಾರು ಟವಲ್ ಬೀಳ್ತಾರೆ ಜೋಶಲ್ಲಿ. ಮೆರವಣಿಗೆ ಬಂತು ಗುರು. ನಂದಿ ಕಂಬ ಅಲ್ಲೆಲ್ಲ ಕುಣ್ಕೊ ಬಂದವ್ರೆ. ಇವಾಗ ಸರ್ಕಲ್ ಅಲ್ಲಿ ಜನ ಕುಣಿತಾರೆ. ಡೊಳ್ಳು ಕುಣಿತ, ನಗಾರಿ. ನಮ್ಮ Chamarajanagar ಜಿಲ್ಲೆಯ ಕಲೆ ಇದು ಡೊಳ್ಳು ಕುಣಿತ. ನಂದಿ ಕಂಬ ಮೂರಿದಾವೆ. ನಂದಿ ಕಂಬ ಹೊತ್ಕೊಂಡು ಐದು ಜನ ಹುಡುಗರು ಹೋಗ್ತಾ ಇದ್ದಾರೆ. ಬಸವಣ್ಣವರ ಪ್ರತಿಮೆ ಪುತ್ಥಳಿ. ಬಸ್ ಬಂದ್ಬಿಡ್ದವರು ಈ ತರ ಟ್ರ್ಯಾಕ್. ನಮ್ ಬಸವನ್ ನೋಡಿರ್ಲಿಲ್ಲ ಅವಾಗಿಂದ, ಇವಾಗ ನಮ್ ಬಸವನ್ನ ಕೂಡ ಕವರ್ ಮಾಡ್ಬಿಡ್ತಾ ಇದೀವಿ. ನಮ್ಮ ಕೈಬೋರು ಯಾಕೋ ಕೇಸರಿ ಶಾಲು ಹಾಕಿಲ್ಲ ಗುರು. ಎಲ್ಲಿ ಗುರು ಅದು ಶಾಲು? ಶಾಲು ಎಲ್ಲಿ? ಈ ತರದ್ದು ವೈಟ್ ಹಾಕ್ಬಿಟ್ಟಿದೆಯಲ್ಲ. ನಮ್ ಬಸವ ಮಾತ್ರ ಮಿಂಚ್ತಾ ಇದೆ ಇವತ್ತು. ಸೂರ್ಯ ಅವರು. ಗುರು, ಮಳೆ ಸ್ಟಾರ್ಟ್ ಆಗೋಯ್ತು. ಮಳೆಯಲ್ಲಿ ಕೂಡ ಮೆರವಣಿಗೆ ನಿಲ್ಸಿಲ್ಲ ನಾವು.
ಅದ್ದೂರಿಯಾಗಿ ನಡೆಯುತ್ತಿರುವ ಸಂತೇಮರಹಳ್ಳಿಯ ಮೆರವಣಿಗೆ.
ಸರ್ಕಲ್ ಬಂದಿದ ತಕ್ಷಣ ಡ್ಯಾನ್ಸ್ ಶುರು ಮಾಡ್ಬಿಟ್ಟವ್ರೆ ಹುಡುಗರೆಲ್ಲ. ನಂದಿ ಕಂಬ ಕೂಡ ಕುಣಿತಾವ್ರೆ. ನಂದಿ ಕಂಬ ಕುಣಿಯೋದು ಅವಾಗಿಂದ ತೋರಿಸಿರ್ಲಿಲ್ಲ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಎರಡು ನಂದಿ ಕಂಬ, ಅದೇ ಹುಡುಗರು ಕುಣಿತ ಬಾರಿಸ್ಬೇಕು ಎಲ್ಲ. ಇದಕ್ಕೆಲ್ಲ ಕುಣಿಬೇಕು ಅಂದ್ರೆ ಎಕ್ಸ್ಪೀರಿಯನ್ಸ್ ಬೇಕು. ಸುಮ್ ಸುಮ್ನೆ ಯಾರ್ಯಾರೋ ಕುಣಿಯಕ್ಕಾಗಲ್ಲ. ಈ ಮಳೆಯಲ್ಲೂ ಕೂಡ ಕುಣಿತಾ ಇದಾರೆ. ಒಂಥರ ಮಳೆ ಬಂದಿದ್ದು ಅದ್ಭುತವಾಗೈತೆ. ನಮ್ಮ ಬಸವಣ್ಣರ ಬಾವುಟ ಕೂಡ ಹಾರ್ತಾ ಇದೆ. ಸಕ್ಕತ್ತಾಗಿ ಹಾರಿಸ್ತಾರೆ ಗುರು. ನಮ್ಮ ಮಾದಪ್ಪ ಅವರು ಮೆರವಣಿಗೆ ಬಿಟ್ಟು ಮಾತ್ರ ಮುಂದೆ ಹೋಗ್ತಾನೆ ಇಲ್ಲ. ಅಲ್ಲಿ ಮೆರವಣಿಗೆ ಹಿಂದ್ಗಡೆ ಐತೆ, ಅದ್ ಕಾಯ್ಕೊಂಡು ಇವನು ಮತ್ತೆ ಇವರ ನಿಮ್ಮ ಶಿಷ್ಯ ಎಲ್ಲಿ ಮನೋಜು ಅಲ್ಲಿ ಬರ್ತಾ ಅಲ್ಲೊಬ್ಬ ಇಲ್ಲೊಬ್ಬ ಇಲ್ಲಿ ಬರ್ತಾ ಇಲ್ಲ ನೋಡಿ ಇಲ್ಲಿ ಮನೋಜು. ಬಪ್ಪ ರಾಜ್ಕುಮಾರ ಬಾಯ್ಲಿ.
ಮೆರವಣಿಗೆ ಬಿಟ್ಟು ಇಬ್ರು ಹೋಯ್ತಾ ಇಲ್ಲ ಇವರು ಅಣ್ಣ ತಮ್ಮಿಂದ್ರು. ಹೇಳ್ಬಿಡಿ, ನಿಮ್ಮ ಒಂದೆರಡು ನುಡಿ ಮುತ್ತುಗಳು ಹೇಳಲೇಬೇಕು ನೀವು.
ಮಳೆ ಆಗ್ಲಿ ಬಿಸಿಲಾಗ್ಲಿ.
ಹಾ, ಬಸವ ಜಯಂತಿ ಮಾಡ್ಲೇಬೇಕು ಗುರು. ಈ ತರ ಆಗಿದ್ರೆ ಹೋದ ವಾರನೇ ಮಾಡ್ಬೋದಿತ್ತಲ್ಲ.
ಯಾರು ಗೊತ್ತು ಈಗ ಆಯ್ತಾ ಅಂತ.
ನೀವೆಲ್ಲ ನಂದು ಹೊಸ ಸ್ಟೈಲ್ ನೋಡಿಲ್ಲ ಅಲ್ವಾ? ಇವಾಗ ನೋಡ್ಬಿಡಿ, ತಲೆಗೆ ಪೇಟ ಕಟ್ಬಿಟ್ಟಿದ್ದೀನಿ. ಮಳೆ ಬೇರೆ ಬರ್ತಾಯ್ತಲ್ಲ, ಅದು ಆರ್ತಾ ಇತ್ತು ಕತ್ತಿಗೆ ಹಾಕೊಂಡ್ರೆ, ಅದಕ್ಕೋಸ್ಕರ ಪೇಟ ಕಟ್ಬಿಡಿ. ಮಳೆ ಜಾಸ್ತಿನೇ ಆಗೋಯ್ತು ಗುರು. ಮಾರ್ಗನ್, ಮಳೆ ಆಗ್ಲಿ ಬಿಸ್ಲಾಗ್ಲಿ ಬಸವ ಜಯಂತಿ ಮಾತ್ರ ಮಾಡೇ ಮಾಡ್ತೀವಿ. ಹುಡುಗರೆಲ್ಲ ವೈಟ್ ಅಂಡ್ ವೈಟ್ ಮಿಂಚ್ತಾವ್ರೆ ಎಲ್ಲ.
ಜಯಂತಿ ಮಾಡೇ ಮಾಡ್ತೀವಿ.
ಅದು ಮಾತ್ರ ಪಕ್ಕ ಗುರು. ಮಳೆ ನಿಲ್ತು, ಹುಡುಗರೆಲ್ಲ ಮತ್ತೆ ಜೋಶಲ್ಲಿ ಶುರು ಮಾಡಿದ್ರು. ಈಗ ಎಲ್ಲರೂ ಸೌಂಡ್ಗಾಗಿ ವೆಯ್ಟ್ ಮಾಡ್ತಾವ್ರೆ. ಜಗಜ್ಯೋತಿ ಬಸವೇಶ್ವರರಿಗೆ, ಜಗಜ್ಯೋತಿ ಬಸವೇಶ್ವರರಿಗೆ, ಜಗಜ್ಯೋತಿ ಬಸವೇಶ್ವರರಿಗೆ. ಅವಾಗಿಂದ ಮಳೆ ಬಂದಕ್ಕೆ ಸೌಂಡ್ ಅವರು ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದ್ರು. ಇವಾಗ ಮತ್ತೆ ಶುರು ಮಾಡವ್ರೆ. ಸರ್ಕಲ್ ಅಲ್ಲಿ ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಾರೆ ಇವಾಗ. ಪುಟ್ಟಣ್ಣಂಗೆ.
ಗುರು ಹೆಂಗಿತ್ತು ನಮ್ ಡ್ಯಾನ್ಸ್? ಏನೋ ಸುಮಾರಾಗಿ ಕುಣಿದಿದೀವಿ, ಸ್ವಲ್ಪ ಸೌಂಡ್ ಕೇಳಿಸ್ತಾ ಇಲ್ಲ. ಇವರೆಲ್ಲ ಹೋಗ್ತಾರಲ್ಲ ಕಾಣ್ತವೆ. ನಮ್ಮ ಇನ್ಸ್ಟಾಗ್ರಾಮ್ ಎಡಿಟರ್ ಇವರೇ ಹಿರಿಯ ಅಂತ ಇವರು. ಇನ್ಸ್ಟಾಗ್ರಾಮ್ ಎಡಿಟ್ ಮಾಡೋರು ಇವರೇ ಚೆನ್ನಾಗಿ. ಗುರು ಇದ್ದಾಗಲೇ ನಾವು ಕುಣಿತಾ ಇದೀವಿ ಇಲ್ಲಿ. ಇಟ್ಕೊಳ್ಳಿ. ಗುಂಪಲ್ಲಿ ನಾವು ಹೋಗೋಣ, ಜಾತ್ರೆ ಮಾಡೋಣ. ಓ ಶಿಷ್ಯ ಬಂದ್ಬಿಟ್ಟವನೆ. ಟಗರು ನಮ್ ದೋಸ್ತಿ. ಏ ಶಿಷ್ಯ, ಹೊಡಿ ಶಿಷ್ಯ, ಯಾತಿಗ್ ನಿಂತಿದೆ? ಇಲ್ಲ ಬರ್ಲೇಬೇಡ ನೀನು. ನನ್ನ ನೋಡಿ ಕುಳ್ಳ. ಮೂರು ನಂದಿ ಕಂಬ ಒಟ್ಟಿಗೆ ಕುಣಿತಾ ಸರ್ಕಲ್ ಅಲ್ಲಿ ಬಂದು ನಂದಿ ಕಂಬ ಕುಣಿಸ್ತಾ ಇದೀವಿ. ಅದ್ಭುತವಾದಂತ ಸಿಚುವೇಶನ್. ಹಿಂದಗಡೆ ಮೆರವಣಿಗೆ ಬರ್ತಾ ಇದೆ. ನಾವಿಲ್ಲಿ ವೆಹಿಕಲ್ಗಳು ಕೂಡ ಓಡಾಡಕ್ಕೆ ಅಂತ ದಾರಿ ಬಿಟ್ಟಿದೀವಿ. ಯಾರಿಗೂ ಕೂಡ ತೊಂದರೆ ಆಗದೆ ಇರೋ ತರ ಪ್ರೋಗ್ರಾಮ್ ಮಾಡ್ತಾ ಇರೋದು. ಮೈಸೂರು ವೆಹಿಕಲ್, ನಗರ ವೆಹಿಕಲ್, ಕೊಳ್ಳೇಗಾಲ ಕಡೆಯಿಂದ ಬರೋಂಥ ವೆಹಿಕಲ್ಗಳೆಲ್ಲ ಈ ಕಡೆ. ಯಾವ್ದು ಗುರು ಲಾಸ್ಟ್ ಹುಡುಗರು ಇಲ್ಲಿ ಡ್ಯಾನ್ಸ್ ಮಾಡ್ತಿರೋದು ನೋಡಿದ್ರೆ ನಾವು ಕೂಡ ಡ್ಯಾನ್ಸ್ ಮಾಡ್ಬೇಕು ಅನ್ಸುತ್ತೆ. ವಿಡಿಯೋ ಮಾಡ್ತಾ ಇರೋದ್ರಿಂದ ಹೋಗಿ ಹೋಗಿ ಡ್ಯಾನ್ಸ್ ಮಾಡಕ್ಕಾಗಲ್ಲ ಪದೇ ಪದೇ, ಯಾಕಂದ್ರೆ ವಿಡಿಯೋ ಕರೆಕ್ಟ್ ಆಗಿ ಬರಲ್ಲ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋಣ ಅಂತ ನಿಂತ್ಕೊಂಡಿದ್ದೀನಿ. ಶ್ರೀಕಾಂತ್ ಅವ್ರು ಕುಣಿತಾ ಇರೋದು, ಡ್ಯಾನ್ಸ್ ಮಾಡ್ತಾ ಇರೋದು. ವೈಟ್ ಅಂಡ್ ವೈಟ್ ಎಲ್ಲ ಮಿಂಚ್ತಾವ್ರೆ, ಹಸ್ರು ಕೇಸರಿ ಶಾಲು ಹೊತ್ಕೊಂಡು. ಜೈ ಶಂಕ್ರು. ಇದು ಟೀಮ್ ಎ, ಟೀಮ್ ಬಿ. ಪಪ್ಪ ಮಿನಿ ಟೈಲರ್, ಜೂನಿಯರ್ ಟೈಲರ್. ಬರ್ಲೇ ರುಜೆ. ವಿಡಿಯೋ ಮಾಡಿರೋ ಡ್ಯಾನ್ಸ್ ಮಾಡ್ಬಿಡಿ, ಮನೆಯವ್ರು ನೋಡ್ಕೊಂತಾರ. ನಾವು ಡ್ಯಾನ್ಸ್ ಮಾಡಿದ್ರೆ ಎಲ್ಲ ಓಡಾಯ್ತು, ರೆಕಾರ್ಡ್ ಆಯ್ತಾರೆ ಇಲ್ಲಿ. ನಮ್ಮ ರಘು ಅವ್ರು ಸಿಕ್ಕವ್ರೆ ಇಲ್ಲಿ, ಬಸವ ಜಯಂತಿಗೆ ಆಗಮಿಸಿದ್ರು.
ಬರ್ಲಿ ಬ್ಯಾಟ್ರಿ ಮಾವನಿಂದ. ಏ ಜೋರಾಗಿ ಬೀಸ್ಬೇಕು, ಇದಕ್ಕೆ ಈಗ ಬಿಸಿಯ ಇಂಥ ಗಾಳಿ ಬೀಸ್ತಾ ಅದ. ನಮ್ ಶಿಷ್ಯ ಅಷ್ಟೊತ್ತಿಂದ ಎಲ್ಗೂ ಸಿಗದೆ ಸುಮ್ನೆ ಓಡಾಡ್ತಾವನ. ಏನ ಶಿಷ್ಯ ಸಮಾಚಾರ?
ಏನಪ್ಪ ಏನಿಲ್ಲ.
ಎಲ್ಲಿ ಕಾಣದೇ ಇಲ್ಲ.
ಫುಲ್ ಟಯರ್ಡ್ ಆಗ್ಬಿಟ್ಟಿವಿ, ಅದಕ್ಕೆ ಕುಣಿಯಕ್ ಬಂದಿಲ್ಲ.
ಕುಣಿಸು, ನಿಧಾನಕ್ಕೆ ಹೋಯ್ತಾರೆ ಅಂದ್ರೆ ಬೇಗನ್ ಕಳಿಸು ಬೇಗನ್ ಕಳಿಸು ಅಂತ ಹೇಳ್ತಾವನೆ. ಬೊಮ್ಮಗಿರಿ ಯಾವಾಗ ಬಂದಮ್ಮ?
ಬನ್ನಿ ಅಣ್ಣ. ನಾನು ನಿನ್ನೆ ಅಣ್ಣ
ಹೆಂಗಿದ್ದು?
ಬಸವ ಜಯಂತಿ ನಮ್ಮ ಹುಡುಗರೆಲ್ಲ ಸೇರಿ ಇದು ಪ್ರಥಮ ಬಾರಿ ಮಾಡ್ತಾ ಇರೋದು.
ಇಲ್ಲ ಗುರು, ಮೊದ್ಲು ಮಾಡ್ತಿದ್ವು,
ಮೊದ್ಲು ಮಾಡ್ತಿದ್ದು, ಬಟ್ ಇಷ್ಟು ಗ್ರ್ಯಾಂಡ್ ಆಗಿ ನಾನು ಯಾವತ್ತೂ ನೋಡಿರ್ಲಿಲ್ಲ.
ಈಗ ಲಾಸ್ಟ್ ವರ್ಷ ನೀ ಬಂದಿರ್ಲಿಲ್ಲ ಅನ್ಸುತ್ತ.
21 ವರ್ಷದಿಂದ ನೋಡ್ತಿದೀನಿ.
ಹಾ,
21 ವರ್ಷ ಆಯ್ತು ಮರಳಿಗೆ ಬಂದು. ಇದೇ ಮೊದಲನೇ ಬಾರಿ ಸರ್ಕಲ್ ಈ ತರ ಡೆಕೋರೇಷನ್ ಮಾಡಿ.
ಇಲ್ಲ ಗುರು, ಇದಕ್ಕೂ ಮೊದ್ಲು ಮಾಡಿದ್ದು.
ಆದ್ರೆ ಇದು ನನ್ಗೆ ಅದ್ದೂರಿಯಾಗಿ ನಡೀತಿದೆ, ನನಗೆ ತುಂಬಾ ಖುಷಿ ನೀಡಿದೆ.
ನಿನಗ್ ಮೊದ್ಲು ಇದು. ಹಾ,
ಹುಡುಗರೆಲ್ಲ ಸಂತೋಷವಾಗಿ ನಡೆಸ್ಕೊಡ್ತಿದ್ದಾರೆ. ಇದೇ ತರ ಪ್ರತಿ ವರ್ಷ ಮಾಡೋಣ ಅಂತ ನಮ್ಮೆಲ್ಲ ಫ್ರೆಂಡ್ಸ್ ಹತ್ರ ಕೇಳ್ಕೊಂಡು ಅದ್ದೂರಿಯಾಗಿ ಮಾಡ್ಕೊಡೋಣ.
ಅಕ್ಕಪಕ್ಕದ ಊರವರೆಲ್ಲ ಚೆನ್ನಾಗಿ ಸಪೋರ್ಟ್ ಮಾಡ್ತಾವ್ರೆ, ಎಲ್ರು ಬಂದವ್ರೆ, ಒಳ್ಳೆ ಅದ್ಭುತವಾಗಿ ರೆಸ್ಪಾನ್ಸ್ ಮಾಡ್ತಾ ಇದಾರೆ ಎಲ್ರು. ಹುಡುಗರು ಹೊರಗಡೆ ಹೋಗಿರೋರು, ಬೆಂಗಳೂರು ಮೈಸೂರು ಅಂತ ಜಾಬ್ಗೆ ಹೋಗಿರೋರು, ಓದಕ್ ಹೋಗಿರೋರು ಎಲ್ಲ ಬಂದು ಸೆಲೆಬ್ರೇಟ್ ಮಾಡ್ತಾವ್ರೆ ಇಲ್ಲಿ.
Arun Chittu ಅಂತ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಪ್ರತಿ ಸರಿ ಲೈಕ್ ಮಾಡಿ, ಎಲ್ಲಾ ವಿಡಿಯೋಗೂ ಲೈಕ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ.
Thank you, thank you. Time ಬಂದು 6:30 ಆಯ್ತು. ಇನ್ನ ಇಲ್ಲಿ ಸರ್ಕಲ್ ಅಲ್ಲೇ ಮುಗ್ದಿಲ್ಲ ಪ್ರೋಗ್ರಾಮು. ಇಲ್ಲೊಂದು ಕೊನೆ ಪ್ರೋಗ್ರಾಮ್ ಐತೆ, ಕೊನೆ ಪ್ರೋಗ್ರಾಮ್ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಊರೊಳಗಡೆ ಕಡೆ ಹೋಗ್ತಾ ಇದೀವಿ. ಇದೇ ನೋಡಿ ಕೊನೆ ಪ್ರೋಗ್ರಾಮು. ಮಂಡ್ಲ ಹಾಕ್ಬಿಟ್ಟು ವೀರಗಾಸೆ ಅವ್ರು ಕುಣಿದು ಬಿಡ್ತಾರೆ.
ಉನ್ನಾಳು
IPL predictor ನಮ್ ಶಂಭು ಅವರು. ಮಾಡೋ ಶಿಷ್ಯ. ಗುರು ಎಲ್ಲ ಆಯ್ತು. ನಮ್ಮ ನವೀನ್ ಅವರು ಮೇಲ್ಗಡೆ ಪೂಜೆ ಹೋಯ್ತಾವ್ರೆ, ಪೂಜೆ ಕೊಡಕ್ಕೆ ಅಂತ. ಪ್ರಸಾದ ಕೂಡ ಬಂದವ್ರಿಗೆ ಪ್ರಸಾದ ಕೂಡ ಇದೆ ಇಲ್ಲಿ. ಬರ್ಲಿ ಬರ್ಲಿ ಎಲ್ಲ ಬರ್ಲಿ.
ಸಮಸ್ಯೆ ಇಲ್ಲ. ಅದು ನಮ್ಮ ಅರುಣ್ ಇರ್ಬೇಕಾದ್ರೆ ಪ್ರೋಗ್ರಾಮ್ ಚೆನ್ನಾಗೇ ನಡೆಯುತ್ತೆ, ಸಮಸ್ಯೆನೇ ಇಲ್ಲ.
ನಮ್ಮ ಸಂತೇಮರಹಳ್ಳಿ ಪೊಲೀಸ್ನವ್ರು ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವರೆಲ್ಲ ಇಲ್ಲಿ ಯಾವುದೇ ರೀತಿ ಗಲಾಟೆ ಗಲಭೆ ಆಗದೆ ಅಂತ ನೀಟಾಗಿ ನೋಡ್ಕೋತಾರೆ. ಎಲ್ರಿಗೂ ಕೂಡ ಚೆನ್ನಾಗಿ ಸ್ಪಂದಿಸ್ತಾರೆ ಅಂತ ಹೇಳ್ಬೋದು.
ಗುರು, 6:45 7 ಗಂಟೆ ಆಯ್ತು. ಇವಾಗ ನಮ್ಮ ಬಸ್ ಸ್ಟ್ಯಾಂಡ್ ಪ್ರೋಗ್ರಾಮ್ ಮುಗೀತು. ಅದು ಸರ್ಕಲ್ ಅಲ್ಲಿ ಬಸ್ ಸ್ಟ್ಯಾಂಡ್ ಮುಗಿದಿಲ್ಲ. ಇವ್ರು ನಮ್ಮ ಮಹೇಶ್ ಅಣ್ಣವರು 7 ಗಂಟೆ ಮಾಡೋರೆ ಸರ್ಕಲ್, 5 ಗಂಟೆ ನಿಂತ್ಕೊಂಡು ಇನ್ನೂ ಮುಗೀತಿಲ್ಲ. ಈಗ ಮುಗೀತು, ಆಲ್ರೆಡಿ ಸಂಜೆ ಆಗೋಯ್ತು. ಇವಾಗ ಮೈಸೂರು ರೋಡಲ್ಲಿ ಇದೀವಿ, ಊರೊಳಗಡೆ ಹೋಗ್ತಾ ಇದೀವಿ ಇವಾಗ. ಗೋಪಾಲ ನೋಡಿ, ಬಾಯ್ಲಿ ಏನ ಬಿಡ್ತೀನಿ ಅಂದಿಲ್ಲ.
ನಾನು ಬಂದ್ ನೆಕ್ಸ್ಟ್ ಅಲ್ಲಿ ಡೀಸೆಲ್ ಅಲ್ಲಿ ಬೆಂಕಿ ಕೊಡ್ತೇನೆ.
ಡೀಸೆಲ್ ನ ಬಾಯಿಗೆ ಹಾಕೊಂಡು ಊರೊಳಗಡೆ ಬೆಂಕಿ ಬಿಡ್ತೀನಿ ಅಂತ ಹೇಳವನೆ. ನಾವು ಬಿಡ ಗಂಟೆ ನಾವು ಬಿಡಲ್ಲ. ನಾವಿವಾಗ ಎರಡು ಇತ್ತಂದಿದೀವಿ ಕಡ್ಡಿನ. ಇದೇನಕ್ಕಪ್ಪ ಅಂದ್ರೆ ನಮ್ಮ ಮಗನ ಡೀಸೆಲ್ ನ ಬಾಯಿಗೆ ಹಾಕೊಂಡು ಬೆಂಕಿ ಬಿಡ್ತಾನಂತೆ. ಅವರು ನೋಡ್ದ, ಅವ್ರು ನೋಡ್ಬಿಟ್ಟು ಇದೆಲ್ಲ ಯಾವಾಗ ಮಾಡಿದ, ಅವಾಗ ಮಾಡಿದ್ದಂತ. ಈಗ ಅವನ ಕಲೆನ ಇಲ್ಲಿ ಪ್ರದರ್ಶಿಸ್ತಾನೆ. ಈಗ ಇದಕ್ಕ ಸ್ವಲ್ಪ ಬಟ್ಟೆ ಬೇಕು, ಬಟ್ಟೆ ಸುತ್ತಬಿಟ್ಟು ಡೀಸೆಲ್ ಹಾಕ್ಬಿಟ್ಟು ಬಾಯಿಗೆ ಡೀಸೆಲ್ ಹಾಕೊಂಡು ಬೆಂಕಿ ಬಿಡ್ತಾನೆ ಇದ್ರಲ್ಲಿ.